ಶ್ರೀ ಆಂಜನೇಯ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ, ಆನೆಗುಂದಿ, ಚಿಕ್ಕರಾಂಪುರದಲ್ಲಿ ಇಂದು ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಂಎಚ್ ಪ್ರಕಾಶ್ ರಾವ್ ಕಾರ್ಯನಿರ್ವಹಣಾಧಿಕಾರಿಗಳು, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂಜನಾದ್ರಿ ಇವರ ಆದೇಶದ ಪ್ರಕಾರ ಶ್ರೀ ಆಂಜನೇಯ ದೇವಸ್ಥಾನ ಚಿಕ್ಕರಾಂಪುರ ಅಂಜನಾದ್ರಿ ಬೆಟ್ಟದಲ್ಲಿ ಹುಂಡಿ ತೆರೆಯಲಾಗಿದ್ದು, ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟು ನಲವತ್ತು ದಿನಗಳ ಅವಧಿಯಲ್ಲಿ ಒಟ್ಟು ಇಪ್ಪತ್ತಾರು ಲಕ್ಷದ ಅರವತ್ತು ಸಾವಿರದ ಒಂಬೈನೂರ ಹದಿನೇಳು ರೂಪಾಯಿಗಳು ಸಂಗ್ರಹವಾಗಿರುತ್ತದೆ. ಒಂಬತ್ತು ವಿದೇಶಿ ನಾಣ್ಯಗಳು, ಮೂರು ಯುಎಸ್ಎ, ಒಂದು ಯುಎಇ, ಒಂದು ನೇಪಾಳ್, ಒಂದು ಸೌದಿ ಅರೇಬಿಯಾ, ಒಂದು ಹಾಂಗ್ಕಾಂಗ್, ಒಂದು ಸಿಂಗಾಪುರ್, ಒಂದು ರಷ್ಯಾ ನಾಣ್ಯ ಹುಂಡಿಯಲ್ಲಿ ಸಂಗ್ರಹವಾಗಿರುತ್ತದೆ. ಈ ಸಂದರ್ಭದಲ್ಲಿ ಮಹಂತಗೌಡ ತಹಶೀಲ್ದಾರರು, ಗಂಗಾವತಿ ಗ್ರೇಡ್ ಟು ಶಿರಸ್ತೆದಾರರಾದ ಕೃಷ್ಣವೇಣಿ, ರವಿಕುಮಾರ್ ನಾಯಕವಾಡಿ, ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳಾದ ಶ್ರೀಕಂಠ, ಗುರುರಾಜ್, ಇಂದಿರಾ, ಮಂಜುನಾಥ್ ಹಿರೇಮಠ್, ಪ್ರ ದ ಸ ಮೊಹಮ್ಮದ್ ರಫಿ, ಗಾಯತ್ರಿ, ಶ್ರೀರಾಮ್ ಜೋಶಿ, ಪವನ್ ನಿಲುಗೋಲ್, ದ್ವಿ ದ ಸ ಹನುಮೇಶ್ ಪೂಜಾರ್, ಪ್ರಿಯಾಂಕಾ, ಚೈತ್ರ, ಜ್ಯೋತಿ, ಸಂಗೀತ, ನಾಗಬಿಂದು, ಅಮರೇಶ್, ನಾಗವೇಣಿ, ಪೂಜಾ, ರಘುನಾಯಕ್, ರಾಜು ಭಜಂತ್ರಿ, ಮಂಜುನಾಥ್ ದುಮ್ಮಾಡಿ, ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಪಿಕೆಜಿಬಿ ಸಣಾಪುರ ಬ್ಯಾಂಕ್ ಸಿಬ್ಬಂದಿಗಳಾದ manager Naveen Kumar, Satish, Praveen Kumar, Vinod, Shrimanta, Hanumesh D H C police ಸಿಬ್ಬಂದಿ ಹನುಮಂತಪ್ಪ, ನಿರುಪಾದಿ ಪ್ರವಾಸಿ ಮಿತ್ರರು ಹಾಗೂ ವೆಂಕಟೇಶ್ ದೇವಸ್ಥಾನದ ಸಿಬ್ಬಂದಿ ವರ್ಗ ಹಾಜರಿದ್ದರು. ಸದ್ರಿ ಕಾರ್ಯವು ಸಂಪೂರ್ಣವಾಗಿ ಪೊಲೀಸ್ ಬಂದೋಬಸ್ತ್ ಹಾಗೂ ಸಿಸಿಟಿವಿ ಕ್ಯಾಮೆರಾ ಹಾಗೂ ವಿಡಿಯೋ ಕಣ್ಗಾವಲಿನಲ್ಲಿ ನಡೆಯಿತು. ಕಳೆದ ಬಾರಿ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುಂಡಿ ತೆರೆಯಲಾಗಿತ್ತು. ಮೊತ್ತ ರೂಪಾಯಿ ಮೂವತ್ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಹತ್ತು ಸಂಗ್ರಹವಾಗಿತ್ತು.